ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಆ, ಒಂದು ಪ್ರಕಟಣೆಯನ್ನು ತಿಳಿಸಿದೆ. ಹಾಗಾದ್ರೆ ಏನಪ್ಪಾ ಅಂತ ನೋಡ್ಕೋತ ಬಂದಾಗ ಸರ, ಈಗ ಮೊರಾರ್ಜಿ ದೇಸಾಯಿ ಅಂತೇಳಿ ಎಕ್ಸಾಮ್ನ ಬರೀತಿರ್ತಿರ್ತೀರಿ. ಈ ಮೊರಾರ್ಜಿ ದೇಸಾಯಿ ಒಳಗಡೆ ನೀವು ಅಪ್ಲಿಕೇಶನ್ಸ್ ಹಾಕೋತ್ನ್ಯಾಗ ಅಲ್ಲಿ ಏಕಲವ್ಯ ಮಾದರಿ ವಸತಿ ಶಾಲೆ ಅಂತ ಕೂಡ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ನಿಮ್ಗೆ ಅಲ್ಲಿ ಟಿಕ್ ಮಾಡೋಕೆ ಆಪ್ಷನ್ಸ್ನ ಕೊಟ್ಟಿದ್ರು. ಅದಕ್ಕೇನಾದರೂ ಅಪ್ಲಿಕೇಶನ್ಸ್ ಯಾರಾದರೂ ಹಾಕಿದ್ರಪ್ಪ ಅಂದ್ರೆ ಅದ್ರಾಗ ಎಸ್ ಟಿ ಕ್ಯಾಂಡಿಡೇಟ್ ಅಂದರೆ ಪರಿಶಿಷ್ಟ ಪಂಗಡಗಳ ಆ, ವಸತಿ ಶಾಲಾ ಶಿಕ್ಷಣ ಸಂಸ್ಥೆಯ ಸಂಘ ವತಿಯಿಂದ ಕಾರ್ಯನಿರ್ವಹಿಸುತ್ತಿರುವಂಥ ಏಕಲವ್ಯ ಮಾದರಿ ವಸತಿ ಶಾಲೆಗಳಿಗೆ ಆರನೇ ತರಗತಿ ಪ್ರವೇಶಕ್ಕೆ ಅಭ್ಯರ್ಥಿಗಳ ಮೆರಿಟ್ ಲಿಸ್ಟನ್ನು ಏನು ಮಾಡಿದಾರಪ್ಪ ಅಂದ್ರೆ ಈಗಾಗಲೇ ಇದನ್ನು ಬಿಟ್ಟಿದ್ದಾರೆ. ಹಾಗಾದ್ರೆ ಆ ಮೆರಿಟ್ ಲಿಸ್ಟ್ ಒಳಗಡೆ ಎಷ್ಟು ಜನ ವಿದ್ಯಾರ್ಥಿಗಳಿದಾರಪ್ಪ ಅಂದ್ರೆ ಇಪ್ಪತ್ನಾಲ್ಕು ಪೇಜಸ್ಸು ಅದು ಪಿ ಡಿ ಎಫ್ ಇದೆ. ಆ ಪಿ ಡಿ ಎಫ್ ಒಳಗಡೆ ಆ, ವಿದ್ಯಾರ್ಥಿಗಳ ಹೆಸರು ಮತ್ತು ಆ, ಅವರು ಸ್ಕೂಲ್ಗಳನ್ನು ಅಲ್ಲಿ ಬಿಟ್ಟಿದ್ದಾರೆ. ಅದನ್ನು ಯಾವ ಥರ ನೋಡ್ಕೋಬೇಕಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಜೊತೆಗೆ ಅವರು ಅಡ್ಮಿಷನ್ ಮಾಡೋಕ್ಕೆ ಆಯ್ಕೆಯಾದವರು ಕೊನೆಯ ಡೇಟ್ ಯಾವಾಗಪ್ಪ ಅಂದ್ರೆ ಇವತ್ತು ಹದಿನಾಲ್ಕು ಅಂದರೆ ಸೂಟಿ ಇರ್ತದೆ. ನಾಳೆ ಬಿಟ್ಟರೆ ನಾಳೆ ಅಂದರೆ ಹದಿನಾರನೇ ತಾರೀಕಿನ ಒಳಗಡೆ ಸಂಜೆ ಐದು ಮೂವತ್ತರ ಒಳಗಡೆ ಆ ಶಾಲೆಗಳಿಗೆ ಹೋಗಿ ಏನು ಮಾಡಬೇಕಪ್ಪ ಅಂದ್ರೆ ಪ್ರವೇಶಗಳನ್ನು ಪಡಿಬೇಕಾಗ್ತದೆ. ಇದು ಮೊರಾರ್ಜಿ ದೇಸಾಯಿ ರಿಸಲ್ಟ್ ಅಂತ ಅನ್ಕೋಬೇಡ್ರಿ. ಅದ್ರ ಒಳಗಡೆ ಮೊರಾರ್ಜಿ ದೇಸಾಯಿ ಅಪ್ಲಿಕೇಶನ್ಸ್ ಹಾಕೋತ್ನಾಗ ಏಕಲವ್ಯ ಮಾದರಿ ವಸತಿ ಶಾಲೆಗಳಿಗೆ ಅಂತ ಹಾಕಿರ್ತಾರಲ್ಲ, ಆ ಶಾಲೆದು ರಿಸಲ್ಟ್ ಮಾತ್ರ ಇದು. ಹಾಗಾದರೆ ಅದನ್ನು ಲಿಸ್ಟ್ ಎಲ್ಲಿ ಸರ, ಅದ್ರ ಲಿಸ್ಟ್ನ ತೋರಿಸ್ರಿ ಅಂತ ಹೇಳಿದಾಗ ಇಲ್ಲಿ ಲಿಸ್ಟ್ ಇದೆ ನೋಡ್ರಿ. ಈ ಥರ ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಒಳಗಡೆ ಕೆ ಇ ಆಪ್ಷನ್ ಅಪ್ಲಿಕೇಶನ್ಸ್ದಾಗ ಹೋದ್ರಪ್ಪ ಅಂದ್ರೆ ಇಲ್ಲಿದೆ ನೋಡ್ರಿ, ಆ, ಆರನೇ ತರಗತಿ ಪ್ರವೇಶ ಪಟ್ಟಿ. ಹಾಂ, ಹಾಗಾದರೆ ಇದನ್ನು ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಏನು ಕೇಳ್ತದಪ್ಪ ಅಂದ್ರೆ ಇಲ್ಲಿ ಡೌನ್ಲೋಡ್ ಆಪ್ಷನ್ಸ್ನ ಕೇಳ್ತದೆ. ಡೌನ್ಲೋಡ್ ಮಾಡ್ಕೊಳ್ರಿ. ಡೌನ್ಲೋಡ್ ಮಾಡ್ಕೊಂಡ ತಕ್ಷಣವೇ ಇಲ್ಲಿ ಆ, ನಿಮ್ಮ ಸಿ ಇ ಟಿ ನಂಬರ್, ಅಲ್ಲಿ ನಂಬರು, ನಿಮ್ಮ ರ್ಯಾಂಕ್, ನಿಮ್ಮ ಹೆಸರು ಕೊಟ್ಟಿದ್ದಾರೆ. ಪ್ರಗತಿ ಏನಪ್ಪ ಅಂದ್ರೆ ಚಂದ್ರಪ್ಪ ಆ, ಕುಂಟೆ, ಎಸ್ ಟಿ ಫಿಮೇಲ್ ಅಂದರೆ ಹುಡುಗಿ. ಅಂದರೆ ಬರೀ ಇಲ್ಲಿ ಎಲ್ಲರೂ ಏನಿದಾರಪ್ಪ ಅಂದ್ರೆ ಎಸ್ ಟಿ ಕ್ಯಾಂಡಿಡೇಟ್ ಅಂದರೆ ಮೇಲ ಮತ್ತು ಫಿಮೇಲ್ ಅಷ್ಟೇ ಅವ್ರು ಏನಾಗ್ತಾರಪ್ಪ ಅಂದ್ರೆ ಆಯ್ಕೆ ಆಗಕ್ಕೆ ಸಾಧ್ಯ. ಇಲ್ಲಿ ಚಿಕ್ಕಮಗಳೂರ್ದು ಇದು ಲಿಸ್ಟು. ಹಾಗಾದ್ರೆ ಆ, ಈ ಥರ ಅಲ್ಲಿ ಇಲ್ಲಿ ಕೊಡಗು ಅಂದರೆ ನಿಮ್ಮ ನಿಮ್ಮ ಜಿಲ್ಲೆ ಒಳಗಡೆ ಈ ಸ್- ಏಕಲವ್ಯ ಸ್ಕೂಲ್ಗಳಿದ್ದವಪ್ಪ ಅಂದ್ರೆ ಮಾತ್ರ ಬರ್ತದೆ. ಇದು ಎಂಟೈರ್ ಕರ್ನಾಟಕ ಒಳಗಡೆ ಬರುವುದಿಲ್ಲ. ಹ್ಞೂ ಓಕೆ. ಹಾಗಾದರೆ ಇದು ಬೆಳಗಾವಿದು. ಈ ಥರ ನಿಮ್ಮ ಡಿಸ್ಟಿಕ್ ಒಳಗಡೆ ಇತ್ತಪ್ಪ ಅಂದ್ರೆ ಮಾತ್ರ ಬರ್ತದೆ, ಇಲ್ಲಿಕಪ್ಪ ಅಂದ್ರೆ ಇಲ್ಲ. ಹೀಗಾಗಿ ನೀವೇನು ಮಾಡಕ್ಕಪ್ಪ ಅಂದ್ರೆ ಆ, ಇದೇ ಮೊರಾರ್ಜಿ ದೇಸಾಯಿ ಲಿಸ್ಟ ನಮ್ಮ ಮಗು ಆಯ್ಕೆ ಆಗಿಲ್ಲ ಅಂತೇಳಿ ಸಾಕಷ್ಟು ಜನ ಕಮೆಂಟ್ಗಳನ್ನು ಮಾಡಬೇಡ್ರಿ. ಹಾಗಾದರೆ ಮೊರಾರ್ಜಿ ದೇಸಾಯಿದು ಕೂಡ ಶಾರ್ಟ್ಲಿ ಏನಾಗ್ತದಪ್ಪ ಅಂದ್ರೆ ಲಿಸ್ಟು ಅನೌನ್ಸ ಆಗ್ತದೆ. ಓಕೆ, ಮತ್ತೇನಾದರೂ ನಿಮ್ಗೆ ಡೌಟ್ ಇತ್ತಪ್ಪ ಅಂದ್ರೆ ನೀವೇನು ಮಾಡ್ರಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ನಿಮ್ಗೆ ನಾನು ರಿಪ್ಲೈನ ಮಾಡ್ತೀನಿ. ಧನ್ಯವಾದಗಳು ರೀ.